ಹಾ, ಒಂದ್ ನಿಮಿಷ ಒಂದ್ ನಿಮಿಷ. ಹಲೋ, ಸಾಕು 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 ಸಾಕು. Wait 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 wait. ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಫಸ್ಟು ಅಪ್ಪುಗೆ all the best. P R K ಅಂತ ಮಾಡಿರೋದು ಭಾಳ ಖುಷಿ ಆಗುತ್ತೆ. ಯಾಕಂದ್ರೆ ಅಪ್ಪು ಒಂಥರ ನಮ್ಗಿಂತ ಎಲ್ಲರಿಗಿಂತ ಸ್ವಲ್ಪ ಡಿಫ್ರೆಂಟ್. ಯಾಕಂದ್ರೆ ನಾವು ಒಂಥರ ಅಂದ್ರೆ ಅಪ್ಪು ಒಂಥರ. ಯಾಕಂದ್ರೆ ಅಪ್ಪು ಚಿಕ್ಕ ವಯಸ್ಸಲ್ಲೇನೆ ನಾಲ್ಕು ಮೂರು ವರ್ಷದಲ್ಲೇ ಆಡ್ಬಿಟ್ಟ, ನಾ ಐದು ಆರು ವರ್ಷದಲ್ಲೇ ನ್ಯಾಷನಲ್ ಅವಾರ್ಡ್ ತಗೊಂಬಿಟ್ಟ. ಆಮೇಲೆ ಫಸ್ಟ್ ಅಪ್ಪು ಅಂತ ಪಿಕ್ಚರ್ ಬಂದಾಗ ಯಾವಾಗ ನನಗೆ ನಂಗೆ ಏನು ಹ್ಯಾಪಿ ಅಂದ್ರೆ ಅಪ್ಪು ಫಸ್ಟ್ ಪಿಕ್ಚರ್ನ ಸಬ್ಜೆಕ್ಟ್ ನಾನು ಕೇಳಿ ಇಮಿಡಿಯೇಟ್ ಆಗಿ ಅಪ್ಪು ಕೇಳಿ ಮಾಡಿಸ್ಬೇಕು ಅಂತ ನಾನು ಫೋನ್ ಮಾಡಿ ಹೇಳಿದಕ್ಕೆ ನಂಗೆ ಭಾಳ ಖುಷಿ ಆಗಿದ್ದು. ಇನ್ನೊಂದು ಏನಂದ್ರೆ ಹೇಮ, ಇವತ್ತೇನು ನೀವು ಪವರ್ ಪವರ್ ಅಂತ ಹೊಡ್ಕೊತಾ ಇದ್ದೀರಾ, ಆ ಪವರ್ ಕೊಟ್ಟಿದ್ದ ಟೈಟ್ಲೇ ನಾನು. ಆ ತಿಳ್ಕೊಳ್ಳಿ, ನಿಮ್ಗಿಂತ ಮುಂಚೆ ಅವನ್ ಏನ್ ಪವರ್ ಇದ್ದ ನಂಗೆ ಗೊತ್ತು. ಯಾಕೆ ಗೊತ್ತಾ? ನಾ ಅವ್ರ ಅಣ್ಣ ಟವರ್. ಓಕೆ, ಅದಕ್ಕೆ ಅಪ್ಪುಗೆ ಏನೇನು ಟ್ಯಾಲೆಂಟ್ ಇದೆ ಅಂತ ನಂಗೆ ಅವಾಗಿಂದ ಗೊತ್ತು. ಯಾಕಂದ್ರೆ ಚಿಕ್ಕ ಇಷ್ಟು ವಯಸ್ಸಿಂದ ನೋಡ್ಕೊಂಡ್ ಬರ್ತಾ ಇದ್ದೀನಿ ಅವನ್ನ. ಒಳ್ಳೆ ಟ್ಯಾಲೆಂಟ್. ಆಮೇಲೆ ಬೇರೆ ಬೇರೆ ರೀತಿ ಪ್ರಯತ್ನ. ಅವಾಗ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದೆ. ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿ ಹೊಸ ಪ್ರತಿಭೆಗೆ ಒಂದು ಅವಕಾಶ ಮಾಡಿಕೊಡ್ತಿರೋದು ಬಹಳ ಖುಷಿಯಾದ ವಿಷಯ. ಅದು ಹ್ಯಾಟ್ಸ್ ಆಫ್ ಅಂತ ಹೇಳ್ಬೇಕು. ಅಂಡ್ ಇವಾಗ ಪಿ ಆರ್ ಕೆ ಅಂತ ಪಾರ್ವತಮ್ಮ ರಾಜ್ಕುಮಾರ್ ಆಗ್ತಾರೆ, ಪುನೀತ್ ರಾಜ್ಕುಮಾರ್ ಆಗ್ತಾರೆ. ಅದು ಪೀಲಿ ಒಂದ್ ನಿಮಿಷ, ಪೀಲಿ ಪುಟ್ಸ್ವಾಮಿನೂ ಬರ್ತಾನೆ, ರಾಘವೇಂದ್ರನೂ ಬರ್ತಾನೆ. ಓಕೆ, ತಾತನ ಹೆಸರು ಬಂತು, ಎಲ್ಲಾರ ಹೆಸರು ಬಂತು. ಅದು ಬಹಳ ಯುನೀಕ್ ಆಗಿ ಒಂದು ಒಂದು ಆಡಿಯೋ ಕಂಪ್ನಿ ಲಾಂಚ್ ಮಾಡಿದ್ದಾನೆ, ಬಹಳ ಖುಷಿ. ಟಗರು ಫಿಲ್ಮ್ ತಗೊಂಡಿದ್ದಾನೆ, ಅದೊಂದು ಇನ್ನೊಂದು ಖುಷಿ. ಆಮೇಲೆ ಯಾವಾಗ ಹರ್ಷ ಒಂದು ಫಿಲ್ಮ್ ಮಾಡ್ತಾನೆ ಅಂತ ಬಂದಾಗ ನಂಗೆ ಬಹಳ ಖುಷಿ ಆಯ್ತು. ಆಮೇಲೆ ಬಂದು ಹರ್ಷ ಬಂದ್ಬಿಟ್ಟು Anjaniputhra ಅಂತ ಹೇಳ್ಬೇಕಂದ್ರೆ ಫಸ್ಟ್ ಇಡಿ ಅಂತ ಹೇಳಿದೆ. ಯಾಕಂದ್ರೆ ಆಂಜನೇಯ ಸ್ವಾಮಿ ಯಾವತ್ತೂ ಒಂದು ಪವರ್ ಇದ್ದೇ ಇದೆ. ಯಾಕಂದ್ರೆ ಅಪ್ಪಾಜಿ ಹೆಸರು ಮುತ್ತುರಾಜು. ಯಾಕಂದ್ರೆ ಅಪ್ಪಾಜಿನೂ ಆಂಜನೇಯ ವರಪ್ರಸಾದಲ್ಲೇ ಹುಟ್ಟಿದ್ದು. ಆಮೇಲೆ ನನಗೆ ಫಸ್ಟು ಆ ಟೈಟಲ್ ಕೊಟ್ಟಿದ್ದು ಬಜರಂಗಿ ಅಂತ ಹರ್ಷ, ಬಜರಂಗಿ ಅಂತ. ಅದು ನಾನು ಯಾವತ್ತೂ ಮರೆಯಲ್ಲ. ಅಂಡ್ ವಜ್ರಕಾಯ ಕಂಟಿನ್ಯೂಸ್ ಆಗಿ ಬರೀ ಆಂಜನೇಯ ಸ್ವಾಮಿ ಇದ್ರಲ್ಲೇ ಬರ್ತಾನೆ. ಇನ್ನೊಂದು ನೆಕ್ಸ್ಟ್ ಒಂದು ಒಂದು ಇದೆ, ಒಂದು ಇನ್ನೊಂದು ಬ್ಯಾಲೆನ್ಸ್ ಇದೆ, my name is Anji ಅಂತ, ಅದು ಬರುತ್ತೆ ನೆಕ್ಸ್ಟ್. ಬಹಳ ಖುಷಿ ಆಯ್ತು ಅಪ್ಪುಗೆ Anjaniputhra ಅಂತ ಸಿಕ್ಕಿದ್ದು. ನಿಜವಾಗ್ಲೂ ಈ ಪಿಕ್ಚರ್ ಹಂಡ್ರೆಡ್ ಪರ್ಸೆಂಟ್ ಹಿಟ್ ಆಗುತ್ತೆ. ಯಾಕಂದ್ರೆ ಯಾವಾಗ ಆಂಜನೇಯ ಸ್ವಾಮಿ ಬಂದು ಇಲ್ಲಿ ಬಂದು ಆಡಿಯೋ ಕೊಟ್ಬಿಟ್ಟು ಹೋಯ್ತು, ಅವಾಗಲೇ ಅನ್ಕೊಂಡೆ this film will be a super hit. ಸಂಬಂಧಗಳು ಬೆಳೀತಾ ಹೋಗ್ಬೇಕು. ಯಾಕಂದ್ರೆ ನಾವೆಲ್ಲರೂ ಒಂದು ಫ್ಯಾಮಿಲಿ ತರ, ಎಲ್ಲರೂ ಒಂದು ಫ್ಯಾಮಿಲಿ ತರ, ಇಡೀ ಇಂಡಸ್ಟ್ರಿ ಒಂದು ಫ್ಯಾಮಿಲಿ ತರ. ಎಲ್ಲ ಇಡೀ ಫ್ಯಾಮಿಲಿ ಮೆಂಬರ್ಸ್ಗೆ ನಾವು, ನನ್ನ ತಮ್ಮ, ಇಲ್ಲ ರಾಘು, ಇಲ್ಲ ರಾಘು ಮಕ್ಕಳಾಗ್ಲಿ, ಇಲ್ಲ ಬರೀ ನಮ್ ನಮ್ಮ ಇದು ಮಾತ್ರ ಬ್ಲೆಸ್ ಮಾಡ್ಬೇಕಂತ ಇಡೀ ಕರ್ನಾಟಕದಲ್ಲಿರೋ ಎಲ್ಲ ಆರ್ಟಿಸ್ಟು ನೀವು ಬ್ಲೆಸ್ ಮಾಡ್ಬೇಕು.
ಯಾಕಂದ್ರೆ ಎಲ್ರು ನಾವೆಲ್ಲರೂ ಒಂದು ಫ್ಯಾಮಿಲಿ. ಹಂಡ್ರೆಡ್ ಪರ್ಸೆಂಟ್ ನೀವೆಲ್ಲ ಪಿಕ್ಚರ್ ನೋಡಿ ಕನ್ನಡ ಸಿನಿಮಾ ನೋಡಬೇಕು, ಹೊಸ ಪ್ರತಿಭೆ ಸಿನಿಮಾನೂ ನೋಡ್ಬೇಕು. ಯಾಕಂದ್ರೆ ಇವತ್ತು ಕನ್ನಡ ಇಂಪ್ರೂವ್ ಆಗ್ಬೇಕಂದ್ರೆ ತಾವೆಲ್ಲರೂ ಅದ್ರ ಕಡೆ ಗಮನ ಕೊಟ್ಟು ಕನ್ನಡ ಸಿನಿಮಾ ಜಾಸ್ತಿ ನೋಡ್ತಾ ಇದ್ರೆ ಅದು ಖುಷಿಯಾದ ವಿಷಯ. ಇವಾಗ ಇದೇ ಇದೇ ರೀತಿ ಒಳ್ಳೇದು ಮಾಡ್ಲಿ Appu. All the best, love you, thank you. ನಾನು ನಿಮ್ ತರ Anjaniputhra ವೆಯ್ಟ್ ಮಾಡ್ತಾ ಇದ್ದೀನಿ. We all will wait for Anjaniputhra. All the best.